Hello foodies, welcome to Cook With SaiShubha channel. ಮನೇಲಿ ಏನಾದ್ರು ಸ್ವೀಟ್ ಮಾಡಬೇಕು ಅಂತ ಅನ್ಸಿದ್ರೆ ಫಸ್ಟ್ ನೆನಪಾಗೋದೇ ಗುಲಾಬ್ ಜಾಮೂನ್. ಗುಲಾಬ್ ಜಾಮೂನ್ ಪೌಡರ್ ಇಲ್ದಂಗೆ ಹೇಗೆ ಸಿಂಪಲ್ ಆಗಿ ಸಾಫ್ಟ್ ಆ್ಯಂಡ್ ಜ್ಯೂಸಿಯಾಗಿ ಮಾಡೋದು ಅಂತ ತೋರಿಸ್ತೀನಿ. ಮನೇಲಿ ಎರಡೆರಡು ಸ್ವೀಟ್ ಪೊಟೊಟೊ ಇದ್ರೆ ಸಾಕು, ತುಂಬ ಈಸಿಯಾಗಿ ಸಾಫ್ಟ್ ಆ್ಯಂಡ್ ಜ್ಯೂಸಿಯಾಗಿ ನಾವು ಗುಲಾಬ್ ಜಾಮೂನ ಮಾಡ್ಕೋಬೋದು. ಪೌಡರೇ ಬೇಕಾಗಿಲ್ಲ, ತುಂಬ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ ಗುಲಾಬ್ ಜಾಮೂನು. ಸಿಹಿಗೆಣಸಲ್ಲಿ ಮಾಡಿದ್ದೀವಿ ಅಂತ ಗೊತ್ತೇ ಆಗಲ್ಲ, ಅಷ್ಟು ಟೇಸ್ಟಿಗೆ ಅಷ್ಟು ರುಚಿಯಾಗಿ ಹೇಗೆ ಸಿಂಪಲಾಗಿ ಮಾಡ್ಕೋಬೋದು ಅಂತ. ಬಿರುಕು ಬಿಡ್ದಂಗೆ ಒಡಿದೇ ಇರಂಗೆ ಎಷ್ಟು ಗುಡ್ ರೌಂಡಕ್ಕೆ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ, ಈಗ ಇಷ್ಟು ಟೇಸ್ಟಿಯಾಗಿರೋ ಗುಲಾಬ್ ಜಾಮೂನ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಎರಡು ಗೆಣಸನ್ನು ತೊಗೊಂಡಿದ್ದೀನಿ, ಸ್ವೀಟ್ ಪೊಟೊಟೊನ ಇದನ್ನು ಎರಡನ್ನು ತೊಗೊಂಡಿದ್ದೀನಿ. ಸೊ ಮೀಡಿಯಮಾಗಿ ಸ್ವಲ್ಪ ದಪ್ಪಗಿರೋದನ್ನೇ ತೊಗೊಳ್ಳಿ, ಸಣ್ಣದಾದ್ರೆ ನಾರು ಜಾಸ್ತಿ ಬರುತ್ತೆ. ಮೀಡಿಯಮ್ ಸೈಜು ಅಥವಾ ಸ್ವಲ್ಪ ದಪ್ಪ ಇರೋದನ್ನೇ ತೊಗೊಳ್ಳಿ. ಇದನ್ನು ಸ್ಟೀಮಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಸ್ಟೀಮ್ ಅಥವಾ ವಿಸಲ್ ಯಾವುದನ್ನಾರ ಹೊಡೆಸ್ಕೋಬೋದು. ಇದನ್ನು ನಾನಿಲ್ಲಿ ಬೇಯಿಸ್ಕೊಂಡು ತುರ್ಕೊಂಡು ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪನೂ ಗಂಟು ಗಂಟು ಥರ ಏನೂ ಇರಬಾರ್ದು, ಸಾಫ್ಟಾಗಿ ಈ ಥರ ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಇಲ್ಲೊಂದು ಅರ್ಧ ಕಪ್ ಆಗೋಷ್ಟು ಹಾಲಿನ ಪೌಡ್ರ್ ಬರುತ್ತಲ್ಲ, ಅದನ್ನು ಹಾಕ್ಕೊಡ್ತಾಯಿದ್ದೀನಿ. ಹಾಲಿನ ಪೌಡ್ರನ್ನ ಅದು ಕೈಗೆ ಅಂಟ್ತಿರೋ ಥರ ಎಷ್ಟು ಬೇಕಾಗುತ್ತೆ ನೋಡಿ ಹಾಕೋಬೇಕಾಗುತ್ತೆ. ಕೈಗೆ ಅಂಟಬಾರ್ದು, ಆ ಥರ ಪೂರ್ತಿಯಾಗಿ ಕಲಿಸ್ಕೋಬೇಕಾಗುತ್ತೆ. ನಾವು ಜಾಮೂನೆಲ್ಲ ಹೇಗೆ ಕಲಿಸ್ತೀವಿ ಅದೇ ಥರ ಸಾಫ್ಟಾಗಿ ಕಲಿಸ್ಕೊಳ್ಳೋಣ. ನಾನಿಲ್ಲಿ ಗೆಣಸನ್ನ ಒಂದು ಹತ್ತು ನಿಮಿಷ ಸ್ಟೀಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ನೀವು ವಿಸಲ್ ಕೂಡ ಕುಕ್ಕರಲ್ಲೂ ಕೂಡ ಎರಡು ವಿಸಲ್ ಹೊಡೆಸ್ಕೊಂಡ್ರೆ ಪೂರ್ತಿಯಾಗಿ ಬೆಂದೋಗುತ್ತೆ. ನೋಡಿ, ಈ ಥರ ಕೈಗೆ ಅಂಟಂಗೆ ಕ್ಲೀನಾಗಿ ಕಲಿಸ್ಕೋಬೇಕಾಗುತ್ತೆ. ಹಾಲಿನ ಪೌಡ್ರ್ ಎಷ್ಟು ಬೇಕಾಗುತ್ತೆ ನೋಡಿ. ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕೊಂಡು ನಾನಿಲ್ಲಿ ಕಲಿಸ್ಕೊತಿದ್ದೀನಿ, ಕೈಗೆ ಅಂಟ್ಕೋಬಾರ್ದು ಅಂತ. ತುಪ್ಪ ಅಥವಾ ಎಣ್ಣೆ ಯಾವುದನ್ನಾರ ಯೂಸ್ ಮಾಡಿ. ನೋಡಿ, ಈಗ ಇದಾಗಿದೆ. ಇದನ್ನು ರೆಸ್ಟಿಗೆ ಒಂದು ಹತ್ತು ನಿಮಿಷ ಹಾಗೆ ಸೈಡಲ್ಲಿ ಎತ್ತಿಟ್ಬಿಡೋಣ. ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಹಾಗೆ ರೆಸ್ಟಲ್ಲಿ ಇಟ್ಬಿಡೋಣ. ಇದಾಗೋದ್ರಲ್ಲಿ ನಾವಿಲ್ಲಿ ಸೀರಮ್ಮ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಕಪ್ ಆಗೋಷ್ಟು ನೀರನ್ನು ಹಾಕೋತಿದ್ದೀನಿ. ನಾನು ಸಕ್ಕರೆನ ಯಾವ ಕಪ್ಪಲ್ಲಿ ತೊಗೊಂಡಿದ್ದೆ ಆ ಕಪ್ಪಲ್ಲೇ ಒಂದು ಕಾಲು ಕಪ್ ಆಗೋಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕ್ಕೊಂಡು ಗ್ಯಾಸನ್ನು ಆನ್ ಮಾಡ್ಕೊಬಿಟ್ಟು ಇದು ಪಾನಕ ಕೈಗೆ ಸ್ವಲ್ಪ ಹಾಗೆ ಸ್ಟಿಕ್ಕಿ ಸ್ಟಿಕ್ಕಿ ಥರ ಬರಬೇಕು, ಆ ಒಂದು ಹದದವರೆಗೂ ಕೂಡ ನಾವು ಇದನ್ನು ಮಾಡ್ಕೋಬೇಕಾಗತ್ತೆ. ಸೀರಮ್ನ ಸ್ವಲ್ಪ ಸಕ್ಕರೆ ಕಮ್ಮಿ ಆದ್ರೂ ನಡೆಯುತ್ತೆ, ಯಾಕೆಂದರೆ ಸ್ವೀಟ್ ಪೊಟೊಟೊ ಸ್ವೀಟ್ ಇರುತ್ತೆ. ಹಾಗಾಗಿ ಸ್ವಲ್ಪ ನಾವು ಮಾಮೂಲಿ ಜಾಮೂನ್ ಮಾಡೋದಕ್ಕಿಂತ ಸ್ವಲ್ಪ ಸಕ್ಕರೆಯನ್ನು ಕಮ್ಮಿ ಮಾಡ್ಕೊಳ್ಳಿ. ಇದಕ್ಕೆ ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಏಲಕ್ಕಿ ಪುಡಿನೂ ಕೂಡ ಹಾಕ್ಕೊಂಡಿದ್ದೀನಿ. ನೋಡ್ಬೋದು, ಈಗ ಇದು ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಥರ ಬಂದಿದೆ. ಈ ಥರ ಕೈಗೆ ಈ ಥರ ಅಂಟಂಟು ಬರೋ ಥರ ಮಾಡಿಕೊಂಡ್ರೆ ಸಾಕು. ಈಗ ಇದಕ್ಕೇನೆ ನಾನಿಲ್ಲಿ ಸ್ವಲ್ಪ ಕೇಸರಿ ದಳನೂ ಕೂಡ ಹಾಕ್ಕೊಂಡಿದ್ದೀನಿ ಕಲರ್ಗೋಸ್ಕರ, ಮತ್ತು ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಇದನ್ನು ಕೂಡ ಹಾಕೊಂಡು ಮಿಕ್ಸ್ ಮಾಡಿಬಿಟ್ಟು ಇದು ರೆಡಿಯಾಗಿದೆ. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಸೈಡಲ್ಲಿ ಹಾಗೆ ಎತ್ತಿಡೋಣ. ಈಗ ನಾವು ಗುಲಾಬ್ ಜಾಮೂನ ನಮಗೆ ಯಾವ ಒಂದು ಸೈಜಲ್ಲಿ ಬೇಕು ಅನ್ನೋದನ್ನು ನೋಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಕೈಗೆ ಅಂಟ್ತಿರೋ ಥರ ಕ್ಲೀನಾಗಿ ಇದನ್ನು ಹಿಟ್ಟನ್ನು ನಾವು ಸ್ಮೂತಾಗಿ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ನಾವು ಮಾಮೂಲಿ ಜಾಮೂನ್ ಎಲ್ಲ ಮಾಡ್ತೀವಲ್ಲ ಆ ಥರ ರೌಂಡಕ್ಕೆ ಚೆನ್ನಾಗಿ ಅದು ಬಿರ್ಕೇನು ಇಲ್ದಂಗೆ ರೌಂಡಕ್ಕೆ ಈ ಥರ ಉಂಡೆನ ಮಾಡ್ಕೊಳ್ಳೋಣ. ನೋಡಿ, ನಾನು ಈ ಒಂದು ಸೈಜಲ್ಲಿ ಉಂಡೆನ ಮಾಡ್ಕೊಂಡಿದ್ದೀನಿ. ನಿಮಗೆ ಸ್ವಲ್ಪ ದಪ್ಪ ಸಣ್ಣನೂ ಕೂಡ ನೀವು ಮಾಡ್ಕೋಬೋದು. ಇದೇ ಥರ ಎಲ್ಲದು ಉಂಡೆನೂ ಕೂಡ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ.
ನೋಡಿ, ಈ ಥರ ಬಿರುಕು ಏನು ಬರ್ದಂಗೆ ಈ ಥರ ಸಾಫ್ಟಾಗಿ ಸ್ಮೂತಾಗಿ ಮಾಡ್ಕೋಬೇಕಾಗುತ್ತೆ. ರಫಾಗೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಈಗ ಉಂಡೆ ಎಲ್ಲ ಮಾಡ್ಕೊಂಡು ಆಗಿದೆ, ಇದು ರೆಡಿಯಾಗಿದೆ. ನಾನು ಎಣ್ಣೆನೂ ಕೂಡ ಫಸ್ಟೇ ಕಾಯೋದಕ್ಕೆ ಇಟ್ಟಿದ್ದೆ. ಒಂದ್ಸಲ ಚೆಕ್ ಮಾಡಿ ಎಣ್ಣೆ ಚೆನ್ನಾಗಿ ಕಾದಿದೆಯಾ ಅಂತ. ಅದು ಹಾಕ್ತಿದ್ದಂಗೆ ಮೇಲೆ ಬರಬೇಕು, ಆ ಒಂದು ಅಳತೆಯಲ್ಲಿ ಎಣ್ಣೆನ ಕಾಯಿಸ್ಕೊಂಡಿರ್ಬೇಕಾಗುತ್ತೆ. ಈಗ ನಿಧಾನಕ್ಕೇನೆ ಇದಕ್ಕೆ ಒಂದೊಂದಾಗೇನೆ ಹಾಕೊಳ್ಳೋಣ. ಉಂಡೆನ ಹಾಕ್ಕೊಂಡು ಒಂದು ಐದು ಅಥವಾ ಆರನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗ್ಬೇಡಿ, ಮೇಲೆ ಕಲರ್ ಚೇಂಜ್ ಆಗುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಈಗ ಇದನ್ನು ಹಾಕ್ಬಿಟ್ಟು ಹಾಗೆ ಬಿಟ್ಬಿಡೋಣ ಒಂದು ಎರಡು ಮೂರು ನಿಮಿಷ. ನೋಡಿ, ಈ ಥರ ಕಲರ್ ಮೇಲೆ ಕಲರ್ ಚೇಂಜ್ ಆದಮೇಲೆ ಇದನ್ನು ಮಗ್ಚಾಕೊಂಡು ಬೇಯಿಸ್ಕೋಬೇಕಾಗತ್ತೆ. ಹಾಕಿದ ತಕ್ಷಣ ಸ್ಪೂನು ಏನನ್ನು ಹಾಕ್ಬಿಟ್ಟು ತಿರ್ಗ್ಸೋಕೆ ಹೋಗ್ಬೇಡಿ, ಒಡೆದೋಗ್ಬಿಡುತ್ತೆ. ಈಗ ಇದು ಮೀಡಿಯಮ್ ಫ್ಲೇಮಲ್ಲೇ ಒಂದು ಐದಾರು ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಅದು ಸ್ವಲ್ಪ ಚೆನ್ನಾಗಿ ಕಲರ್ ಎಲ್ಲ ಬಂದಾದಮೇಲೆ ಈ ಥರ ಮಗ್ಚಾಕೊಳ್ಳೋಣ. ಸ್ವಲ್ಪನೂ ಒಡೆಯಲ್ಲ, ಬಿರುಕು ಕೂಡ ಬಿಡಲ್ಲ, ಅಷ್ಟು ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಗೊತ್ತೇ ಆಗಲ್ಲ ಇದು ಗೆಣಸಿಂದ, ಸಿಹಿ ಗೆಣಸಿಂದ ಮಾಡಿದ್ದೀವಿ ಅಂತ, ಅಷ್ಟು ಚೆನ್ನಾಗಿ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಸೀಸನ್ ಮುಗಿಯೋದ್ರೊಳಗಡೆ ಒಂದು ಸಲ ಮಾಡ್ಕೊಳ್ಳಿ, ತುಂಬ ಇಷ್ಟಪಟ್ಟು ಮಾಡ್ಕೊತೀರ. ನೋಡಿ, ಈ ಥರ ಎಲ್ಲವುದು ಗೋಲ್ಡನ್ ಬ್ರೌನ್ ಬರಬೇಕು. ಈಗ ಇದು ರೆಡಿಯಾಗಿದೆ. ಎಲ್ಲವುದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲೂ ಬಿರುಕು ಒಡೆದಿರೋದು ಏನೂ ಇಲ್ಲ. ಈಗ ಇದೇ ಥರ ಎಲ್ಲ ಜಾಮೂನನ್ನು ನಾನಿಲ್ಲಿ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ನಾವು ಹಿಟ್ಟನ್ನು ಸ್ಮೂತಾಗಿ ನಾದ್ಕೊಂಡ್ರೆ ಸಾಕು, ಅದು ಚೆನ್ನಾಗಿ ಬರುತ್ತೆ, ಎಲ್ಲೂ ಒಡಿದಂಗೆ ಬಿರುಕು ಬಿಡ್ದಂಗೆ. ಈಗ ಇದು ಕೂಡ ಎಲ್ಲ ಜಾಮೂನನ್ನು ಕೂಡ ನಾನಿಲ್ಲಿ ಮಾಡಿಕೊಂಡು ರೆಡಿಯಾಗಿದೆ. ನಾವು ಫಸ್ಟೇ ಸೀರಮನ್ನು ಮಾಡಿಟ್ಕೊಂಡಿದ್ವಲ್ಲ, ಅದರೊಳಗಡೆಗೆ ಜಾಮೂನು ಎಲ್ಲದನ್ನು ಹಾಕೊಳ್ಳೋಣ. ಹಾಕ್ಬಿಟ್ಟು ಒಂದು ಟೂ ಅವರ್ ಹಾಗೆ ರೆಸ್ಟಿಗೆ ಹಾಗೆ ಬಿಟ್ಬಿಡೋಣ. ನೀವು ಬೇಕು ಅಂದರೆ ಡ್ರೈ ಜಾಮೂನ್ ಇಷ್ಟಪಡೋದಿದ್ರೆ ಡ್ರೈ ಜಾಮೂನು ಕೂಡ ಮಾಡ್ಕೋಬೋದು. ಈಗ ಟೂ ಅವರ್ ಆಗಿದೆ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ಸ್ವೀಟ್ ಪೊಟೊಟೊಯಿಂದ ಮಾಡಿದ್ದೀರಾ ಅಂತ ಗೊತ್ತೇ ಆಗಲ್ಲ. ನೀವು ಅಂಗಡಿಯಲ್ಲಿ ತಂದಿರೋ ಪ್ಯಾಕೆಟು ಅಥವಾ ಸ್ವೀಟ್ ಪೊಟೊಟೊನೋ ಅಂತ ಟೇಸ್ಟ್ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ನಾನು ಎಷ್ಟು ಸಾಫ್ಟಾಗಿ ಎಷ್ಟು ಜ್ಯೂಸಿಯಾಗಿದೆ ಅಂತ ಇದನ್ನು ಕಟ್ ಮಾಡಿ ಕೂಡ ತೋರಿಸ್ತೀನಿ, ನೋಡ್ಬೋದು. ನೋಡಿದ್ರಲ್ಲ ಎಷ್ಟು ಪರ್ಫೆಕ್ಟಾಗಿ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಆದಷ್ಟು ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತಷ್ಟು ನ್ಯೂ ರೆಸಿಪೀಸ್ಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೊಂದು ನ್ಯೂ ರೆಸಿಪಿಗೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.